ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು fish curry ಮಾಡ್ತಾಯಿದ್ದೀನಿ. ಫಿಶ್ ಕರಿಗೆ ಏನೇನು ಬೇಕು, ಯಾವ ಥರ ಮಾಡೋದು ಅಂತ ನೋಡ್ಕೊಬರೋಣ. ತುಂಬ ಸಿಂಪಲ್ಲಾಗಿರುತ್ತೆ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲ. ಬನ್ನಿ ನೋಡೋಣ ಏನೇನು ಬೇಕು ಅಂತ.
ನೋಡಿ, ಈಗ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಮೀಡಿಯಮ್ ಗಾತ್ರದ್ದು, ಮತ್ತು ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ, ಇದೇನು ಹೆಚ್ಚು ಖಾರ ಇರಲ್ಲ, ಕಲರ್ಗೋಸ್ಕರ. ಒಂದು ಐದರಿಂದ ಆರು ಗುಂಟೂರು ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಒಂದೆರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹಸಿ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಪೌಡರು ಮನೆಯಲ್ಲೇ ಮಾಡ್ಕೊಂಡಿರೋದು ನಾನು, ಅದನ್ನೇ ತೊಗೊಂಡಿದ್ದೀನಿ, ಅರಿಶಿಣದ ಪೌಡರು, ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪು ನೋಡಿ, ಸೊಪ್ಪಿನ ಜೊತೆಗೆ ದಂಟು ಸಹ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಸೊ ಕಾಳು ಮೆಣಸು ನೋಡಿ, ಕಾಳು ಮೆಣಸು ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಾಂಬಾರು ಕುದಿಬೇಕಾದ್ರೆ ಹಾಕ್ಕೊಳ್ಳೋಕ್ಕೆ. ಮತ್ತು ಕರಿಬೇವು ಸೊಪ್ಪು ಸ್ವಲ್ಪ ರುಬ್ಲಿಕ್ಕೂ ಹಾಕ್ಕೊಳ್ಳೋಣ, ಮತ್ತು ಒಗ್ಗರಣೆಗೂ ಬೇಕಾಗುತ್ತೆ. ಸಾಸಿವೆ ಸ್ವಲ್ಪ, ಹಾಗೆ ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಸಾಕಾಗುತ್ತೆ ಫಿಶ್ ಕರಿಗೆ. ಮತ್ತು ಇದು ಫಿಶ್ಶು ಒಂದು ಒಂದೂವರೆ ಕೆ ಜಿ ಅಷ್ಟಿದೆ ನಿಯರ್ ಬೈ. ಬಟ್ ನನಗೆ ಇದು ಫಿಶ್ ಹೆಸರು ಗೊತ್ತಿಲ್ಲ ಏನು ಅಂತ, ಯಜಮಾನ್ರು ತಂದಿರೋದು. ಚೆನ್ನಾಗಿರುತ್ತೆ ಟೇಸ್ಟು, ಮುಳ್ಳಿರಲ್ಲ, ಕೊಬ್ಬಿನ ಅಂಶ ಕೂಡ ಕಡಿಮೆ ಇದರಲ್ಲಿ. ಸೊ ಇದು ತೊಗೊಂಡಿದ್ದೀನಿ ನಾನು. ಈಗ ಏನೇನು ತೋರಿಸಿದ್ನೋ ರುಬ್ಲಿಕ್ಕೆ ಅಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅರಿಶಿನ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಬಿಟ್ಟು, ಕೊತ್ತಂಬರಿ ಪುಡಿ ಬಿಟ್ಟು, ಅದು ಸ್ಕಿಪ್ ಆಗಿದೆ ಆ್ಯಕ್ಚುಲಿ ರುಬ್ಬಕ್ಕೆ ಹಾಕ್ಕೊಳ್ಳೋದು ನೋಡ್ಕೊಂಡಿಲ್ಲ ನಾನು, ರನ್ ವಿಡಿಯೋ ರೆಕಾರ್ಡ್ ಆಗಿಲ್ಲ ಅದು. ನೋಡಿ, ಅದು ಎಷ್ಟು ಏನು ತೋರಿಸಿದ್ನೋ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಸೊಪ್ಪು, ಕಾಳು ಮೆಣಸು, ಟೊಮೆಟೊ, ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ತರಿತರಿಯಾಗಿ ರುಬ್ಕೊಳ್ಳಿ. ಅದಾದಮೇಲೆ ಅರಿಶಿನ ಒಂದು ಅರ್ಧ ಟೀ ಸ್ಪೂನಷ್ಟು, ಒಂದು ಎರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉಪ್ಪು ಈಗ ಸ್ವಲ್ಪ ಹಾಕ್ಕೊಳ್ಳೋಣ. ಉಪ್ಪು ಈಗ ಸ್ವಲ್ಪ ಹಾಕ್ಕೊಂಡು ಅದಾದಮೇಲೆ ಮತ್ತೆ ಬೇಕಾದರೆ ನಾವು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೋಬೋದು. ನೋಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೋತೀನಿ ಅಷ್ಟೇ. ಮಸಾಲೆ ಜೊತೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಎಲ್ಲ ಮಿಕ್ಸ್ ಆಗಿ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ನೀರೀಗ ನೀರು ಆವಾಗಲೇ ನೀರು ಹಾಕ್ಕೊಂಡಿರಲ್ಲ, ಈರುಳ್ಳಿ ಟೊಮೆಟೊ ಅಲ್ಲೇ ಇರೋದು ಇರುತ್ತಲ್ಲ, ಅದನ್ನೇ ತರಿ ತರಿಯಾಗಿ ರುಬ್ಕೊಂಡಿದ್ದೆ. ಇವಾಗ ನೀರು ಹಾಕ್ಕೊಂಡು ಸಣ್ಣಕ್ಕೆ ಅಂದರೆ ತುಂಬ ನೈಸಾಗಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ತರಿ ತರಿಯಾಗಿದ್ದರೆ fish curry ಚೆನ್ನಾಗಿರಲ್ಲ. ನೋಡಿ, ನೈಸಾಗಿ ರುಬ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ, ಕಲರೆಲ್ಲ ಸೂಪರಾಗಿದೆಯಲ್ಲ. ಸೊ ಇವಾಗ ಏನು ಮಾಡೋಣ, ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಳ್ಳೋಣ. ಫಿಶ್ ಕರಿಗೆಲ್ಲ ತಳ ಸ್ವಲ್ಪ ಅಗ್ಲಾಗಿರೋದೇ ಇಟ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನಾವು ಫಿಶ್ಶು ಏನಂದರೆ fish curry ಮಾಡಬೇಕಾದ್ರೆ ಕಲಿಸ್ತೀವಲ್ಲ, ಫಿಶ್ ಬೇಗ ಬೆಂದೋಗೋದ್ರಿಂದ ಸ್ವಲ್ಪ ತಳ ಅಗ್ಲಾಗಿದ್ದರೆ ಒಂದಕ್ಕೊಂದು ಅಂಟ್ಕೊಳ್ದೆ ನೀಟಾಗಿ ಬೇಯುತ್ತೆ ಅಂತ ಅಷ್ಟೇ. ನೋಡಿ, ಈಗ ಬಾಣಲಿ ಇಟ್ಕೊಂಡಿದ್ದೀನಿ, ಬಿಸಿ ಆಗಿದೆ. ಸೊ ಸಾಸಿವೆ ಹಾಕ್ಕೊಳ್ಳೋಣ, ಸಾಸಿವೆ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ. ಈಗ ಸಾಸಿವೆ ಕರಿಬೇವು ಸೊಪ್ಪು ಹಾಕ್ಕೊಂಡಾದಮೇಲೆ ಸೊ ನಾವು ಏನು ರುಬ್ಕೊಂಡಿದ್ದೀವೋ ಆ ಮಸಾಲೆನ ಹಾಕ್ಕೋತೀನಿ ನಾನು. ಈಗ ಫಿಶ್ ಕರಿಗೆ ನಾವು ರುಬ್ಕೊಂಡಿರೋ ಮಸಾಲೆ ಏನಂದರೆ, ಫಸ್ಟು ನಾವು ರುಬ್ಬಬೇಕಾದ್ರೆ ಏನು ಫ್ರೈ ಮಾಡ್ಕೊಂಡಿರಲ್ವಲ್ಲ, ಹಸಿ ಹಸಿದನ್ನೇ ಹಾಕಿ ರುಬ್ಕೊಂಡಿರ್ತೀವಿ. ಯಾಕಂದರೆ ಫಿಶ್ ಕರಿಗೆ ಮೊದಲೇ ಮಸಾಲೆ ಹಾಕಿ ನಾವು ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು.
ರುಬ್ಬಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲನೂ ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ರುಬ್ಕೋಬೋದು.
ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು, ಘಮ ಬರಬೇಕು, ಆ ಮಸಾಲೆ ಘಮ ಚೆನ್ನಾಗಿ ಗೊತ್ತಾಗಬೇಕು. ಫಿಶ್ ಇದು ಮಸಾಲೆ ಫಿಶ್ ಕರಿಗೇನೆ ಅಂತ ಅನ್ನಿಸ್ಬಿಡುತ್ತೆ ಬರೀ ಮಸಾಲೆಯಲ್ಲಿನೇ, ಅಷ್ಟು ಚೆನ್ನಾಗಿರುತ್ತೆ ಮಸಾಲ ಸ್ಮೆಲ್ಲು. ಅದು ಎಣ್ಣೆ ಎಲ್ಲ ಬಿಟ್ಕೋಬೇಕು, ತಳ ಚೆನ್ನಾಗಿ ಹಿಡಿಬಾರ್ದು, ತಳ ಹಿಡಿಬಾರ್ದು, ಮಸಾಲೆ ಅಂಟ್ಕೋಬಾರ್ದು. ಅಂದರೆ ಸೊ ನೀಟಾಗಿ ಮಸಾಲೆ ಎಣ್ಣೆ ಬಿಟ್ಕೋಬೇಕು, ಆವಾಗ ನೀಟಾಗಿ ಮೆಸ್ ಮಸಾಲೆ ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ. ನೋಡಿ, ನಾನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ಸೊ ಇದೇ ರೀತಿ ಫ್ರೈ ಮಾಡಿಕೊಂಡು ಸ್ವಲ್ಪ ಟೈಮ್ ಹಿಡಿಯುತ್ತೆ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಮೀಡಿಯಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಈಗ ಅದಾದಮೇಲೆ ನಾನು ನೀರು ಹಾಕ್ಕೋತಾ ಇದ್ದೀನಿ. ಈಗ ನಾವೇನು ಮಿಕ್ಸಿ ಹಾಕ್ಕೊಂಡಿದ್ವೋ ಜಾರಲ್ಲಿ, ಅದೇ ಜಾರ್ಗೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ಳೋಣ. ನೋಡಿ ಹಾಕ್ಕೊಳ್ಳಿ. ಫಿಶ್ ಕರಿಗೆ ಹೆಚ್ಚಾಗಿ ನೀರು ಬೇಕಿಲ್ಲ, ಏಕೆಂದರೆ ಫಿಶ್ ನೀರು ಹೆಚ್ಚ ಹೆಚ್ಚಾಗಿ ಹೀರ್ಕೊಳ್ಳಲ್ಲ, ಹಾಗಾಗಿ ಕಡಿಮೆ ನೀರು ಹಾಕ್ಕೊಳ್ಳಿ.
ಸೊ ಈ ಟೈಮಲ್ಲಿ ಬೇಕಾದರೆ ನೀವು ನೋಡ್ಕೋಬೋದು, ಉಪ್ಪು ಅಥವಾ ಖಾರ ಸಾಕಾಗಿಲ್ಲ ಅಂದರೆ ಈ ಟೈಮಲ್ಲಿ ನೋಡಿ ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಖಾರ, ನಾನು ಉಪ್ಪು ಸ್ವಲ್ಪ ಆವಾಗಲೇ ಕಡಿಮೆ ಹಾಕಿದ್ನಲ್ವ, ಸೊ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಮಸಾಲೆಗೆ ಸ್ವಲ್ಪ ಕಡಿಮೆ ಹಾಕಿದ್ದೆ, ಇವಾಗ ಒಂದು ಸ್ವಲ್ಪ ಹಾಕಿ. ಸೊ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡಬೇಕು. ಮಸಾಲೆ ಚೆನ್ನಾಗಿ ಕುದಿದ ಮೇಲೇ ಫಿಶ್ ಹಾಕ್ಕೋಬೇಕು. ಫಿಶ್ ಒಂದು ಐದರಿಂದ ಐದರಿಂದ ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ, ಹತ್ತು ನಿಮಿಷನೂ ಬೇಕಾಗಿಲ್ಲ. ಚೆನ್ನಾಗಿ ಮಸಾಲೆ ಕುದೀತಂತ ಹೇಳಿದ್ರೆ ಫಿಶ್ ಹಾಕಿ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಇಳಿಸ್ಕೋಬೋದು. ನೋಡಿ ಈಗ ಮುಚ್ಚಿಡೋಣ, ಮುಚ್ಚಳ ಮುಚ್ಚಿಡೋಣ. ಈಗ ನಾನು ಏನಂದರೆ ಈಗ ಫಿಶ್ ಕರಿಗೆ ಕೆಂಪಕ್ಕಿ ಅನ್ನ ಮಾಡ್ಕೋತೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದು ಅಕ್ಕಿ ನಮ್ಮಪ್ಪ ಕಳಿಸ್ತಾರೆ ಊರಿಂದ ಮೊಮ್ಮಕ್ಕಳಿಗೋಸ್ಕರ ಅಂತ ಹೇಳಿ. ರೆಗ್ಯುಲರ್ ಮಾಡಲ್ಲ, ಫಿಶ್ ಕರಿನೋ ಅಥವಾ ಮಟನ್ಗೂ ಮಾಡ್ಕೋತೀನಿ, ಎರಡಕ್ಕೂ ಚೆನ್ನಾಗಿರುತ್ತೆ. ನೋಡಿ ಇದು ಅಪ್ಪ ಅವ್ರು ಬೆಳೀತಾರೆ ಊರಲ್ಲಿ, ಸೊ ಅದು ಕಳಿಸ್ತಾರೆ. ಇದ್ದರೆ ಏನಾದರೂ ಈ ಥರ ಮಾಡಿದ್ರೆ ಮಾತ್ರ ಫಿಶ್ ಕರಿಗೂ ಅಥವಾ ಮಟನ್ಗೂ ಮಾಡ್ಕೋತಿರ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ಕೆಂಪಕ್ಕಿ ಅಂಗಡಿಗಳಲ್ಲೂ ಸಿಗುತ್ತೆ, ಬಟ್ ಡೂಪ್ಲಿಕೇಟ್ ಸಿಗುತ್ತೆ, ಕಲರ್ ಕಟ್ಟಿರ್ತಾರೆ, ತೊಳಿಬೇಕಾದ್ರೇ ಗೊತ್ತಾಗ್ಬಿಡುತ್ತೆ ಹೇಗಿರುತ್ತೆ ಏನು ಅಂತ. ನೋಡಿ ಅಕ್ಕಿ ನೋಡಿ ಹೇಗಿದೆಯೋ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ನಮ್ಮ ಕಡೆ ದೊಡ್ಡ ಬೈರ್ನಲ್ಲಿ ಅಕ್ಕಿ ಅಂತಲೂ ಕರಿತೀವಿ. ನಿಮ್ಗಳ ಕಡೆ ಏನು ಕರೀತಾರೋ ಗೊತ್ತಿಲ್ಲ, ನಿಮ್ಮ ಕಡೆ ಏನು ಕರೀತಾರೋ ಕಳಿಸಿ. ಕೆಲವ್ರು ಕೆಂಪಕ್ಕಿ ಅಂತಾರೆ, ಕೆಲವ್ರು ಬೇರೆ ಥರ ಅಂತಾರೆ. ನಮಗೆ ದೊಡ್ಡ ಬೈರ್ನಲ್ಲಿ ಅಕ್ಕಿ ಅಂತಲೂ ಕರಿತೀವಿ ನಮ್ಮ ಕಡೆ. ತುಂಬ ಒಳ್ಳೇದಿದು, ಹೆಲ್ದಿ, ಗಟ್ಟಿ ಮುದ್ದೆ ಅಷ್ಟೇ ಗಟ್ಟಿ, ರಾಗಿ ಅಷ್ಟೇ ಗಟ್ಟಿನೂ ಇದು ಈ ಅಕ್ಕಿ ತಿನ್ನೋದ್ರಿಂದ. ಸೊ ಇದು ಡಯಾಬಿಟೀಸ್ ಎಲ್ಲ ಬರಲ್ಲ ಈ ಅಕ್ಕಿ ತಿನ್ನೋದ್ರಿಂದ. ಡಯಾಬಿಟೀಸ್ ಇರೋರು ಅನ್ನ ತಿನ್ನಲ್ಲ, ಬಟ್ ಈ ಅಕ್ಕಿ ಅನ್ನ ತಿನ್ನೋದ್ರಿಂದ ನಿಜವಾಗ್ಲೂ ತುಂಬ ಒಳ್ಳೆಯದು ಇದು. ಕೆಂಪಕ್ಕಿ ಅನ್ನ, ಬಾರ್ಲಿ, ಬೇರೆ ಏನೇನೋ ಬರುತ್ತಲ್ಲ ಅದೆಲ್ಲ ತಿನ್ನೋದ್ರಿಂದ ಅದೆಲ್ಲ ಕಡಿಮೆ ಆಗುತ್ತೆ, ಬಾರ್ಲಿ ಡಯಾಬಿಟಿಸ್ ಎಲ್ಲ ಕಡಿಮೆ ಆಗುತ್ತೆ. ಇದಕ್ಕೆ ನಾವು ನಾರ್ಮಲಾಗಿ ಹಾಕ್ಕೊಳ್ಳೋ ಅಕ್ಕಿ, ಇವಾಗ ಒಂದು ಲೋಟ ಅಕ್ಕಿ ಹಾಕಿದ್ರೆ ಎರಡು ಲೋಟ ನೀರು ಹಾಕ್ತೀವಿ. ಈ ಈ ಅಕ್ಕಿಗೆ ಇನ್ನೂ ಒಂದು ಅರ್ಧ ಮುಕ್ಕಾಲು ಲೋಟ ಎಕ್ಸ್ಟ್ರಾನೇ ಹಾಕ್ಬೇಕು ನೀರು, ಯಾಕಂದರೆ ಸೊ ಇದು ಬೇಯೋಕ್ಕೆ ಟೈಮ್ ಕೂಡ ತಗೊಳುತ್ತೆ. ಕುಕ್ಕರಲ್ಲಾದ್ರೂ ಮೂರು ನಾಲ್ಕು ವಿಸಿಲ್ ಹಾಕಿಸ್ಲೇಬೇಕು ಇದಕ್ಕೆ. ಪ್ಯೂರ್ ಅಕ್ಕಿ ಆದರೆ, ದೊಡ್ಡ ಬೈರ್ನಲ್ಲಿ ಅಕ್ಕಿ ಆದರೆ, ಕಲರ್ ಕಟ್ಟಿರೋ ಅಕ್ಕಿ ಆದರೆ ಒಂದು ವಿಸಲ್ ಎರಡು ವಿಸಲ್ಗೆ ಆಗುತ್ತೆ. ಬಟ್ ಈ ಅಕ್ಕಿಗೆ ಟೈಮ್ ತಗೊಳುತ್ತೆ. ನಾನು ಮಾಡ್ತಿರ್ತೀನಲ್ವ ರೆಗ್ಯುಲರಾಗಿ. ಸೊ ಎರಡನ್ನೂ ಇದು ಮಸಾಲೆನೂ ಕುದೀತಿದೆ, ಇದನ್ನು ಕೂಡ ಅಕ್ಕಿ ಅಕ್ಕಿನೂ ಕುಕ್ಕರ್ಗೆ ಇಟ್ಟಿದ್ದೀನಲ್ವ, ಇದು ಕೂಡ ಟೈಮ್ ತಗೊಳುತ್ತೆ, ಒಂದು ಮೂರು ನಾಲ್ಕು ವಿಸಲ್ ಬೇಕೇ ಬೇಕು. ಸೊ ಎರಡನ್ನೂ ಒಲೆ ಮೇಲೆ ಇಟ್ಟಿದ್ದೀನಿ, ಎರಡೂ ಆಗ್ತಿದೆ.
ಅಷ್ಟರೊಳಗಡೆ ನಾನು ಮುದ್ದೆನೂ ಮಾಡ್ಕೋತೀನಿ. ಮುದ್ದೆನೂ ಬೇಕಾಗುತ್ತೆ, ಚೆನ್ನಾಗಿರುತ್ತೆ. ನೋಡಿ ಮಸಾಲೆ ಕುದಿ ಬರ್ತಾ ಇದೆ ಚೆನ್ನಾಗಿ. ಈ ಥರ ಕುದಿ ಬರಬೇಕಾದ್ರೆ ಹಾಕ್ಕೊಳ್ಳೋಣ. ಈಗ ಫಿಶ್ ಹಾಕ್ಕೋಬೋದು. ಈಗ ನಾರ್ತ್ ಇಂಡಿಯನ್ಸ್ ಎಲ್ಲ ಏನಂದರೆ, ನಮ್ಮ ನೈಬರ್ ಒಬ್ಬರು ಇದ್ದರು. ಸೊ ಅವರು fish curry ಮಾಡಬೇಕಾದ್ರೆ ನಮ್ಮ ಥರ ಹಸಿ ಫಿಶ್ ಹಾಕಲ್ಲ ಡೈರೆಕ್ಟಾಗಿ ಮಸಾಲೆಗೆ. ಆ ಫಿಶನ್ನು ಸಹ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ತಾರೆ. ನನಗೆ ಆ ಥರ ಅಭ್ಯಾಸ ಇಲ್ಲ. ಆ ಥರ ಹಾಕೋದ್ರಿಂದ ಫಿಶ್ ಬೇಗ ಒಡೆದ್ಬಿಡುತ್ತೆ. ಎಣ್ಣೆಯಲ್ಲಿ ಒಂದು ಸಲ ಫ್ರೈ ಮಾಡಿ ಮಸಾಲೆಗೆ ಒಂದು ಸಲ ಹಾಕಿ ತಿರ್ಗೋಷ್ಟ್ರೊಳಗಡೆ ಅದೊಂಥರ ಒಡೆದಿರುತ್ತೆ, ಪೀಸ್ ಪೀಸ್ ಆಗಿಬಿಡುತ್ತೆ. ನಮಗೆ ಎಷ್ಟು ಕಂಫರ್ಟಬಲ್ ಅನಿಸಲ್ಲ, ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನಾವು ಇದೇ ರೀತಿ ಹಾಕ್ಕೊಳ್ತೀವಿ. ನಿಮ್ಮ ಮನೆಗಳೆಲ್ಲ ಹೇಗೆ ಮಾಡ್ತೀರೋ ನೋಡಿ. ಕೆಲವ್ರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ, ಕೆಲವು ನಾನು ಡೈರೆಕ್ಟು ಮಸಾಲೆಗೆ ಹಸಿ ಮೀನೇ ಹಾಕ್ತೀನಿ, ಚೆನ್ನಾಗಿರುತ್ತೆ. ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ತೊಳೆದ್ಬಿಟ್ಟು ನೀಟಾಗಿ ಇಟ್ಕೊಂಡು ಡೈರೆಕ್ಟಾಗಿ ಹಾಕ್ಬೋದು. ನೋಡಿ ಫಿಶ್ ಎಲ್ಲ ಹಾಕಿದ್ದೀನಿ. ನೀಟಾಗಿ ಮುಳುಗಿಸಿ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ನಾವು. ನೋಡಿ ಅನ್ನ ವಿಸಿಲ್ ಸಹ ಬಂತು. ಒಂದು ನಾಲ್ಕು ವಿಸಿಲ್ ಹಾಕ್ಸ್ಕೊತೀನಿ ನಾನು. ಅದಾದಮೇಲೆ ಮತ್ತೆ ತೆಗೆದು ನೋಡಿ, ಸ್ವಲ್ಪ ನೀರು ನೀರು ಥರನೇ ಇರುತ್ತೆ ಇದು, ನೀಟಾಗಿ ಬೇಯಲ್ಲ ಫಸ್ಟಿಗೆ. ಅದಾದಮೇಲೆ ಇನ್ನೊಂದು ಕೂ ವಿಸಿಲ್ ಕೂಗಿಸ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ ಬರ್ತಿದೆ. ಇದ್ರ ಜೊತೆಗೆ ನಾನು ಮುದ್ದೆನೂ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ನಾನು ಮಾಡೋ ಮುದ್ದೆ ಹೇಗಿರುತ್ತೆ ಅಂತ ಲಾಸ್ಟ್ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ. ನಾವು ಅಕ್ಕಿ ನುಚ್ಚು ಜೊತೆನೇ ಮುದ್ದೆ ಮಾಡ್ಕೋತೀವಿ, ಬರೀ ಹಸಿಟ್ಟಲ್ಲಿ ಮಾಡಲ್ಲ. ನನಗಿಷ್ಟನೇ, ಬಟ್ ಮನೆಯಲ್ಲಿ ಯಾರೂ ತಿನ್ನಲ್ಲ ಬರೀ ಹಸಿಟ್ಟು ಹಾಕಿ ಮಾಡಿದ್ರೆ. ನೋಡಿ ಬಂದಿದೆ. ಈಗ ಎರಡೂ ಆಗಿದೆ, ಸಾಂಬಾರು ಆಗಿದೆ, ಮುದ್ದೆನೂ ಆಗಿದೆ, ಅನ್ನನೂ ಆಗಿದೆ. ನೋಡಿ ನೀಟಾಗಿ ಕುದಿ ಬರ್ತಿದೆ, ಹೇಗಿದೆ ನೋಡಿ, ಮಸ್ತಾಗಿದೆ, ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಸೊ ಇದ್ರ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಸೊ ಈ ಬಿಟ್ವೀನಲ್ಲಿ ಅದನ್ನು ರೆಕಾರ್ಡ್ ಮಾಡಲಿಕ್ಕೆ ಆಗಿಲ್ಲ ಫಿಶ್ ಫ್ರೈ. ಮತ್ತೊಂದು ಸಲ ನಾನು ಫಿಶ್ ಫ್ರೈ ಮಾಡೋದು ತೋರಿಸ್ತೀನಿ. ನಾನು ಹೊರಗಡೆ ಮಸಾಲೆ ಏನೂ ಹಾಕದೆ ಮನೆ ಮಸಾಲೆನೇ ಹಾಕಿ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾನು ಎಷ್ಟು ಮಸಾಲೆ ತೋರಿಸಿದ್ದೀನೋ ಅಷ್ಟೇ ಹಾಕಿ ಮಾಡಿ. ಮನೆ ನಿಮ್ಮ ಮನೆಯಲ್ಲಿ ಸಿಗುವಂಥದ್ದೇ, ಹೊರ್ಗಡೆದು ಏನು ಯೂಸ್ ಮಾಡೋದೇ, ನಿಮ್ಮ ಮನೆಯಲ್ಲಿ ಸಿಗುವಂಥದ್ದೇ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಫಿಶ್ ಕರಿಗೆಲ್ಲ ಮೇಯ್ನ್ ಬೇಕಾಗಿರೋದು ಕಾಳು ಮೆಣಸು, ಹುಣಸೆಹಣ್ಣು, ಖಾರ, ಉಪ್ಪು, ಇದು ಮೂರಿದ್ರೆ ಆಟೋಮೆಟಿಕ್ fish curry ಚೆನ್ನಾಗಿ ಬಂದುಬಿಡುತ್ತೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆಯೋ, ಚೆನ್ನಾಗಿ ಬೆಂದಿದೆನೂ ಸಹ. ನೋಡಿ fish curry ಆದಮೇಲೆ ನಾನು ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊಳ್ಳೋಣ.
ತುಂಬ ಸೂಪರಾಗಿ ಬಂದಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನೀವು ನಿಮ್ಮ ಮನೆಗಳಲ್ಲಿ ಮಾಡಿ ಹೇಗೆ ಬಂದಿದೆ ಟೇಸ್ಟು ಅಂತ ದಯವಿಟ್ಟು ತಿಳಿಸಿ. ನೀವು ಯಾವ ರೀತಿ ಮಾಡ್ತೀರಾ ಅಂತಲೂ ತಿಳಿಸಿ, ಇನ್ನೂ ಡಿಫ್ರೆಂಟಾಗಿ ಮಾಡ್ತೀರಾ ಹೇಗೆ ಅಂತ. ನಾನು ಮಾಡೋದಂತೂ ಈ ಥರನೇ fish curry. ಸೊ ಫ್ರೈ ಸಹ ಮಾಡಿದ್ದೆ, ಬಟ್ ಇನ್ನೊಂದು ಸಲ ತೋರಿಸ್ತೀನಿ ಫ್ರೈ ಎಲ್ಲ ಹೇಗೆ ಮಾಡಿದ್ದೀನಿ ಅಂತ. ನೋಡಿ, ಫ್ರೈ ಮಾಡಿದ್ದೀನಿ, ಬಟ್ ತೋರ್ಸೋಕ್ಕಾಗಲಿಲ್ಲ ನನಗೆ. ನೋಡಿ, ಅನ್ನನೂ ಆಗಿದೆ ನೋಡಿ, ಅಚ್ ಅನ್ನನೂ ನೋಡಿ ಎಷ್ಟು ಚೆನ್ನಾಗಾಗಿದೆಯೋ. ಸೊ ತುಂಬ ಚೆನ್ನಾಗಿರುತ್ತೆ ಫಿಶ್ ಕರಿಗೂ ದೊಡ್ಡ ಬೈರ್ನಲ್ಲಿ ಅಕ್ಕಿ ಅನ್ನಕ್ಕೂ. ಮಾಡ್ಕೊಳ್ಳಿ ಮನೆಯಲ್ಲಿ ಸಿಕ್ಕಿದ್ರೆ, ಹಳ್ಳಿ ಕಡೆಯಿಂದ ಸಿಕ್ಕಿದ್ರೆ ತರಿಸ್ಕೊಳ್ಳಿ ಈ ಅಕ್ಕಿ. ಅಂಗಡಿಗಳಲ್ಲೆಲ್ಲ ತುಂಬ ಚೆನ್ನಾಗಿರೋದು ಸಿಗಲ್ಲ. ಇಲ್ಲ ಆರ್ಗಾನಿಕ್ ಸಿಗುತ್ತಲ್ಲ, ಆರ್ಗಾನಿಕ್ ಐಟಮ್ಸ್ ಎಲ್ಲ ಸಿಗುತ್ತಲ್ಲ, ಡೈರೆಕ್ಟು ತೋಟಗಳ ಕಡೆಯಿಂದ ರೈತರ ಕಡೆಯಿಂದ ತಗೊಳ್ತಾರೆ ಅವರು, ಅವ್ರ ಹತ್ರ ಆದರೆ ಸಿಗುತ್ತೆ ಚೆನ್ನಾಗಿರೋದು. ನೋಡಿ, ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಪ್ಲೇಟ್ಗೆ. ನೋಡಿ, ಫಿಶ್ ಫ್ರೈ, ಮುದ್ದೆ, ಕೆಂಪಕ್ಕಿ ಅನ್ನ, ಸಾಂಬಾರು ಇಷ್ಟೇ ರೀ. ಒಳ್ಳೆ ಊಟ ಇದ್ದರೆ ಅದೇ ಸ್ವರ್ಗ. ಹೆಲ್ದಿ ಫುಡ್ ಸಿಕ್ಕಿದ್ರೆ ಬೇರೆ ಏನೂ ಬೇಡ. ನಾವು ಎಷ್ಟೇ ದುಡಿದ್ರೇನು, ಎಷ್ಟೇ ಕೋಟಿಗಳು ಸಂಪಾದನೆ ಮಾಡಿದ್ರೇನು, ಒಳ್ಳೆ ಆರೋಗ್ಯ, ಒಳ್ಳೆ ಹೆಲ್ತ್ ಇದ್ರೇ ಮುಖ್ಯ. ಬೇ ಇಲ್ಲ ಅಂತ ಹೇಳಿದ್ರೆ ನಾವು ಎಷ್ಟು ಸಂಪಾದನೆ ಮಾಡಿದ್ರೇನು ವೇಸ್ಟ್ ಅಷ್ಟೇ. ನಾವು ಬಯಸಿದ ಊಟ ತಿಂತಿಲ್ಲ, ಬಯಸೋ ಥರ ಇರ್ತಿಲ್ಲ ಅಂತ ಹೇಳಿದ್ರೆ ಎಷ್ಟು ಸಂಪಾದನೆ ಮಾಡಿದ್ರೆ ಏನು ಅಲ್ವಾ? ಸೊ ಮೇಯ್ನು ನಾವು ಒಳ್ಳೆ ಊಟ ತಿನ್ನಬೇಕು, ಒಳ್ಳೆ ಆರೋಗ್ಯವಾಗಿದ್ದರೆ ಸೊ ಖಂಡಿತ ಲೈಫಲ್ಲಿ ಎಲ್ಲ ಚೆನ್ನಾಗೇ ಇರುತ್ತೆ. ನಾನು ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ಒಳ್ಳೆ ಊಟ ಮಾಡಿ, ಚೆನ್ನಾಗಿರಿ. ಫಸ್ಟು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಸಂಪಾದನೆ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಹಾಗಂತ ಊಟ ಬಿಟ್ಟು ಅಯ್ಯೋ ಕಂಜೂಸ್ ಮಾಡಿ ಉಳಿಸ್ಬೇಕು ಅಂತ ಏನಿಲ್ಲ. ಹೊಟ್ಟೆಗೆ ತಿನ್ನಬೇಕಾಗಿರೋದನ್ನು ತಿನ್ನಿ, ಚೆನ್ನಾಗಿರೋ ಐಟಮ್ಸೇ ತಿನ್ನಿ. ಹಣ್ಣು, ತರಕಾರಿ, ಮೊಟ್ಟೆ, ಮಾಂಸ ಎಲ್ಲ ತಿನ್ನಿ. ನಾನ್ ವೆಜ್ ತಿನ್ನೋರು ಎಲ್ಲನೂ ತಿನ್ನಿ, ಏನೂ ತೊಂದರೆ ಇಲ್ಲ. ಸೊ ವೆಜ್ ತಿನ್ನೋರು ಹಣ್ಣು, ತರಕಾರಿ, ಮೊಳಕೆ ಕಾಳು ಇದನ್ನೆಲ್ಲ ತಿನ್ನಿ, ಆರೋಗ್ಯವಾಗಿರಿ. ನೋಡಿ, ನಮ್ಮದು ಹಾ ತಿಂತಿದ್ವಿ ಎಲ್ಲ ಮಾಡಿ ಆದಮೇಲೆ ಸೊ ಬಡಿಸ್ಕೊಂಡು ನೆಮ್ಮದಿಯಾಗಿ ಕೂತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಸೊ ಮೇಯ್ನ್ ನಮ್ಮ ಮನೇಲಿ ಏನೇ ಮಾಡಿದ್ರೂ ಎಲ್ಲ ಒಟ್ಟಿಗೆ ಊಟ ಮಾಡ್ತೀವಿ. ಮನೇಲಿ ಇದ್ದರೆ ಮಹಿಗೆ ಅದಿಷ್ಟ, ಎಲ್ಲ ಕೂತ್ಕೊಂಡು ಒಟ್ಟಿಗೆ ಒಂದೇ ಸಲ ಊಟ ಮಾಡಬೇಕು. ಒಬ್ಬೊಬ್ರು ಒಂದೊಂದು ಸಲ ತಿನ್ನೋದು ಅವ್ರಿಗೆ ಇಷ್ಟನೇ ಆಗಲ್ಲ, ಎಲ್ಲ ಒಟ್ಟಿಗೆ ತಿಂತೀವಿ. ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್, ತುಂಬ ಚೆನ್ನಾಗಿ ಬಂದಿದೆ ನಾನು ಮಾಡಿರೋ fish curry. ಸೊ ಮುದ್ದೆ ಕೆಂಪಕ್ಕಿ ಅನ್ನ ನಿಮ್ಗೆ ಇಷ್ಟ ಆದರೆ ನೀವು ಮನೆಗಳಲ್ಲಿ ಮಾಡಿ ತಿನ್ನಿ. ಟೇಸ್ಟ್ ಹೇಗೆ ಬಂದಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಾವು ಊಟ ಮಾಡಿ ಆಮೇಲೆ ಮೀಟ್ ಆಗ್ತೀವಿ. ಬಾಯ್.